ananya bhatt ನಾಪತ್ತೆ ಕೇಸ್ಗೆ SITಗೆ ಹಸ್ತಾಂತರ ಆಗಿದೆ. ವೈದ್ಯಕೀಯ ವಿದ್ಯಾರ್ಥಿನಿ ananya bhatt ನಾಪತ್ತೆ ಪ್ರಕರಣ ಇದು. ಪ್ರಕರಣವನ್ನ SITಗೆ ಅಧಿಕೃತವಾಗಿ ಹಸ್ತಾಂತರಿಸಿ ಆದೇಶವನ್ನ ಹೊರಡಿಸಲಾಗಿದೆ. ಈ ಸುದ್ದಿ ಕೂಡ ಸಿಕ್ಕಾಪಟ್ಟೆ ಚರ್ಚೆಗೆ ಕಾರಣವಾಗಿತ್ತು. ತಲೆಬುರುಡೆ ಕೇಸ್ ಹೆಂಗ್ ತಲೆಯಲ್ಲಿ ಹುಳ ಬಿಟ್ಟಿತ್ತೋ ಈ ಪ್ರಕರಣ ಕೂಡ ಅದೇ ರೀತಿಯಾಗಿ ಚರ್ಚೆಗೆ, ಅನುಮಾನಕ್ಕೆ, ಕುತೂಹಲಕ್ಕೆ, ಪ್ರಶ್ನೆಗೆ ಕಾರಣವಾಗಿತ್ತು. ಡಿಜಿ ಅಂಡ್ ಐಜಿಪಿ ಆದೇಶದಂತೆ SITಗೆ ಈ ಪ್ರಕರಣವನ್ನ ಹಸ್ತಾಂತರ ಮಾಡೋದಕ್ಕೆ ಆದೇಶವನ್ನ ಮಾಡಲಾಗಿದೆ. ನೋಡಿ, ಇದು 2003ರಲ್ಲಿ ananya bhatt ಅನ್ನುವಂಥವ್ರು ಕಾಣೆಯಾಗಿದ್ದಾರೆ ಅನ್ನೋದ್ರ ಬಗ್ಗೆ ದೂರು ಸಲ್ಲಿಕೆ ಆಗಿರೋದು. ಈ ಬಗ್ಗೆ ಧರ್ಮಸ್ಥಳ ಪೊಲೀಸ್ ಠಾಣೆಗೆ ದೂರನ್ನ ನೀಡಿದ್ರು ಸುಜಾತ ಭಟ್. ಜುಲೈ 15ರಂದು ದೂರನ್ನ ನೀಡಿದ್ದ ಅನನ್ಯ ತಾಯಿ ಸುಜಾತ ಭಟ್. ಅದಾದ ಮೇಲೆ ಸಿಕ್ಕಾಪಟ್ಟೆ ಚರ್ಚೆಗಳಾಗಿ ಹೋಗ್ಬಿಟ್ಟಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಒಂಥರ ಇನ್ವೆಸ್ಟಿಗೇಷನ್ ಆಗ್ಬಿಟ್ಟಿದೆ. ಕೆಲವರು ಅವರದ್ದೇ ಹಾದಿಯಲ್ಲಿ ಇನ್ವೆಸ್ಟಿಗೇಷನ್ ನಡೆಸ್ಬಿಟ್ಟಿದ್ದಾರೆ. ಆಕ್ಚುಲಿ ಇನ್ವೆಸ್ಟಿಗೇಷನ್ ಶುರು ಆಗ್ತಿರೋದು ಈಗ. ಅಂದ್ರೆ SITಗೆ ಈ ಆದೇಶವನ್ನ ಮಾಡಲಾಗಿದೆ, ಈ ಪ್ರಕರಣದ ತನಿಖೆಯನ್ನ ಕೂಡ ನಡೆಸಬೇಕು ಅಂತ. SIT ಮುಂದೆ ಸಾಲು ಸಾಲು ಸವಾಲುಗಳು. ಬುರುಡೆ ಕೇಸೇ ಇತ್ಯರ್ಥ ಆಗಿಲ್ಲ, ಇನ್ನೊಬ್ಬ ದೂರುದಾರನ ಆಗಮನ ಆಗಿದೆ, ಮತ್ತೆ ಸಾಕ್ಷಿದಾರಗಳ ಆಗಮನ ಆಗಿದೆ, ಅದ್ರ ಮಧ್ಯದಲ್ಲಿ ಈ ananya bhatt case. So SIT ಇದೆಲ್ಲವನ್ನ ಯಾವಾಗ ಇತ್ಯರ್ಥ ಮಾಡುತ್ತೆ, ಹೇಗೆ ತನಿಖೆ ಮಾಡುತ್ತೆ ಅನ್ನೋದು ಪ್ರಶ್ನೆ ಆಗಿದೆ. ಮತ್ತೆ ಎಲ್ಲವೂ ಕೂಡ ತುಂಬಾ ಸುಲಭವಾದ, ತುಂಬಾ ಸಲೀಸಾದಂತ ಪ್ರಕರಣಗಳಲ್ಲ, ಎಲ್ಲ ಸವಾಲಿನ ಪ್ರಕರಣಗಳೇ. ನೀವು ಮಾತೆತ್ತಿದ್ರೆ 2003, 1995 ಅಂತ ಹೇಳ್ತಾ ಇರುವಂತಹ ಪ್ರಕರಣಗಳೇ ಇರುವಂಥದ್ದು. ಹಾಗಾಗಿ ಈ ಪ್ರಕರಣದ ತನಿಖೆ ಹೇಗೆ ನಡೆಯುತ್ತೆ ಅನ್ನೋದು ಪ್ರಶ್ನೆ, SITಗೆ ಏನೆಲ್ಲ ಸವಾಲುಗಳು ಎದುರಾಗಬಹುದು ಅನ್ನೋ ಪ್ರಶ್ನೆ, ಒಂದಷ್ಟು ರೀತಿಯಾದಂಥ ವಿಚಾರಗಳು ಆಲ್ರೆಡಿ ಹಬ್ಬಿಬಿಟ್ಟಿದೆ. ಸುಜಾತ ಭಟ್ ಯಾರು, ಆಕೆಯ ಹಿನ್ನೆಲೆಗೇನು, ಆಕೆಗೆ ಮದುವೆ ಆಗಿತ್ತಾ, ಮದುವೆ ಆಗಿಲ್ವಾ, ಲಿವಿಂಗ್ ಟುಗೆದರ್ ರಿಲೇಶನ್ಶಿಪ್ನಲ್ಲಿ ಇದ್ರ, ಅವ್ರು CBI ಕಚೇರಿಯಲ್ಲಿ ಕೆಲಸ ಮಾಡ್ತಾ ಇದ್ರ, ಪಾತ್ರೆ ತೊಳಿತಿದ್ರ, ಮುಸುರೆ ತೊಳಿತಿದ್ರ, ಗಾರ್ಮೆಂಟ್ಸ್ನಲ್ಲಿ ಕೆಲಸ ಮಾಡ್ತಾ ಇದ್ರ, ಜೊತೆಗೆ ಇವರಿಗೆ ananya bhatt ಅನ್ನೋ ಅಂತ ಒಬ್ಳು ಮಗಳು ಇದ್ಲಾ ಅನ್ನೋದೇ ಪ್ರಶ್ನೆ. ಈಗ ಇನ್ವೆಸ್ಟಿಗೇಷನ್ ಕೆಲವರು ಮಾಡಿದ್ದಾರೆ ಅಲ್ಲ ಸೋಷಿಯಲ್ ಮೀಡಿಯಾದಲ್ಲಿ, ಅವ್ರ ಪ್ರಶ್ನೆ ananya bhatt ಅನ್ನುವಂಥ ಒಂದು ವ್ಯಕ್ತಿತ್ವ ಅನ್ನೋದು ಇತ್ತ ಈ ಜೀವ, ಇತ್ತ ಈ ಭೂಮಿ ಮೇಲೆ ಅನ್ನೋದು. ಸೊ ಹಾಗಾಗಿ ಇಲ್ಲಿ ananya bhatt ನಿಜವಾಗ್ಲೂ ಬದುಕಿದ್ರೆ ಅಥವಾ ಇಲ್ಲ ಅಂತ ಹೇಳಿದ್ರೆ SIT ಮುಖಾಂತರವಾಗಿ ಈಗ ಕಂಡು ಹಿಡ್ಕೊಳ್ಬೇಕಾಗತ್ತೆ.